ಏನು ಮಾಡಿಲ್ಲ ಸರ್, ಮೊನ್ನೆ ಮಾಡಿದ್ರಿ ಸರ್. ಹಾಂ, ಚೆನ್ನಾಗಿದ್ದೀನಿ ಅಂತ ಅಷ್ಟೇ. ಹಾಂ, ಮದುವೆ ಮಾಡಿಲ್ಲ ಸರ್ ಇನ್ನ. ನಂಗೆ ಏ ಏನಿಲ್ಲ ಸರ್, ಸಂಬಳದ ಬಗ್ಗೆ ಅದೇ ಚೆನ್ನಾಗಿ ಸಂಬಳ ಇರ್ತದೆ, ಅದು ಇರ್ತದೆ ಅಂತ ಹೇಳ್ಯಾರ ಸರ್ ಅವ್ರಿಗೆ ಅಷ್ಟೇ. ಇನ್ನು ಅದ್ರ ಬಗ್ಗೆದಾಗ ಏನೂ ಇದಿಲ್ಲ ಸರ್.
ಹಾಂ ಅಣ್ಣ.
ಎಲ್ಲ ಮೊಬೈಲ್ ಅದು ಅದು ಟ್ರೈನಿಂಗ್ ನಡೆದ ಅಂತ ಸರ್ ಅವ್ರದ್ದು. ಟ್ರೈನಿಂಗ್ನಲ್ಲಿ ಇದ್ದಾರಂತ ಸರ್. ಅದೇ ಅದೇ ಅದು ಬಾರ್ಡ್ರ್ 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 ಸಮೀಪ ಅವರೆಲ್ಲ ಏಜೆಂಟ್ಗಳ ಮೇಲೆ ಸ್ವಲ್ಪ ಇದು ಆಗ್ಬೇಕು ಸರ್ ಎಲ್ಲ ಅವರಿಗೆ. ಅದಕ್ಕೆ ಇಲ್ಲ, ನಾವು ಮಾಡ್ದೇವು ಸರ್, ಮಾಡ್ದೇವ್ರಿ. ಬರ್ತಾರ, ಇವತ್ತು ಬರ್ತಾರ. ಹಿಂಗ್ಯಾಂಗ ನೀವು ಏನಿಲ್ಲ, ಮಕ್ಕಳಿಗೆ ಬರ್ತಾರ ತೋರಿ, ನಮ್ಮ ಮಕ್ಕಳಿಗೆ ವಾಪಸ್ ಕರೆಸ್ರಿ, ನಮ್ಗೇನೂ ಬೇಕಾಗಿಲ್ಲ, ನಮ್ಗೆ ಹಿಂಗ್ಯಾಂಗ ನೀವು ಒಂದು ಹೇಳಿ ಒಂದು ಮಾಡಿದ್ರಿ, ನಮ್ಗೇನೂ ಬೇಕಾಗಿಲ್ಲ, ನಮ್ಮ ಮಕ್ಕಳ ಕಳಿಸ್ರಿ ಅನ್ಕೇಸಿ ಹೇಳ್ತಾ ಇದ್ದೀವಿ ಸರ್. ಅವರು ಆಯ್ತು ಬರ್ತಾರ ಬರ್ತಾರ ಬರ್ತಾರ. ಅದು ಫಾರೆಸ್ಟ್ ಇದೆ ಅಂತ ಸರ್, ಫಾರೆಸ್ಟ್ದಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿದ್ರು ಸರ್. ಏನು ಮಾಡಿಲ್ಲ ಸರ್, ಮೊನ್ನೆ ಮಾಡಿದ್ರಿ ಸರ್. ಹಾಂ, ಚೆನ್ನಾಗಿದ್ದೀನಿ ಅಂತ ಅಷ್ಟೇ. ಹಾಂ, ಮದುವೆ ಮಾಡಿಲ್ಲ ಸರ್ ಇನ್ನ. ನಂಗೆ ಏ ಏನಿಲ್ಲ ಸರ್, ಸಂಬಳದ ಬಗ್ಗೆ ಅದೇ ಚೆನ್ನಾಗಿ ಸಂಬಳ ಇರ್ತದೆ, ಅದು ಇರ್ತದೆ ಅಂತ ಹೇಳ್ಯಾರ ಸರ್ ಅವ್ರಿಗೆ ಅಷ್ಟೇ. ಇನ್ನು ಅದ್ರ ಬಗ್ಗೆದಾಗ ಏನೂ ಇದಿಲ್ಲ ಸರ್.
ಹಾಂ ಅಣ್ಣ.
ಎಲ್ಲ ಮೊಬೈಲ್ ಅದು ಅದು ಟ್ರೈನಿಂಗ್ ನಡೆದ ಅಂತ ಸರ್ ಅವ್ರದ್ದು. ಟ್ರೈನಿಂಗ್ನಲ್ಲಿ ಇದ್ದಾರಂತ ಸರ್. ಅದೇ ಅದೇ ಅದು ಬಾರ್ಡ್ರ್ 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 ಸಮೀಪ ಅವರೆಲ್ಲ ಏಜೆಂಟ್ಗಳ ಮೇಲೆ ಸ್ವಲ್ಪ ಇದು ಆಗ್ಬೇಕು ಸರ್ ಎಲ್ಲ ಅವರಿಗೆ. ಅದಕ್ಕೆ ಇಲ್ಲ, ನಾವು ಮಾಡ್ದೇವು ಸರ್, ಮಾಡ್ದೇವ್ರಿ. ಬರ್ತಾರ, ಇವತ್ತು ಬರ್ತಾರ. ಹಿಂಗ್ಯಾಂಗ ನೀವು ಏನಿಲ್ಲ, ಮಕ್ಕಳಿಗೆ ಬರ್ತಾರ ತೋರಿ, ನಮ್ಮ ಮಕ್ಕಳಿಗೆ ವಾಪಸ್ ಕರೆಸ್ರಿ, ನಮ್ಗೇನೂ ಬೇಕಾಗಿಲ್ಲ, ನಮ್ಗೆ ಹಿಂಗ್ಯಾಂಗ ನೀವು ಒಂದು ಹೇಳಿ ಒಂದು ಮಾಡಿದ್ರಿ, ನಮ್ಗೇನೂ ಬೇಕಾಗಿಲ್ಲ, ನಮ್ಮ ಮಕ್ಕಳ ಕಳಿಸ್ರಿ ಅನ್ಕೇಸಿ ಹೇಳ್ತಾ ಇದ್ದೀವಿ ಸರ್. ಅವರು ಆಯ್ತು ಬರ್ತಾರ ಬರ್ತಾರ ಬರ್ತಾರ. ಅದು ಫಾರೆಸ್ಟ್ ಇದೆ ಅಂತ ಸರ್, ಫಾರೆಸ್ಟ್ದಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿದ್ರು ಸರ್.
ಹ್ಞೂ.